ಮನೆಯಲ್ಲಿ ಮೂರ್ನಾಲ್ಕು ಜನ ಮಕ್ಕಳಿದ್ರೆ ಪ್ರತಿ ರಾತ್ರಿ ಮಲಗುವ ಮೊದಲು ಒಂದೊಂದು ಕತೆ ಹೇಳಬೇಕಾದ ಕತೆಗಳು. ಇಂಥವರ ರಕ್ತ ನಿನ್ನಲ್ಲಿ ಹರಿತಾ ಇದೆ. ಅವತ್ತು ತೋಳ್ಬಲಕ್ಕೆ ಕಿಮ್ಮತ್ತಿದ್ರೆ ಬುದ್ಧಿಗೆ ಕಿಮ್ಮತ್ತಿದೆ. 75 ವರ್ಷಗಳ ಇತಿಹಾಸದಲ್ಲಿ karnataka ದ ಸಿವಿಲ್ ಸರ್ವೆಂಟ್ಸ್, IAS, IPS ಅಧಿಕಾರಿಗಳಲ್ಲಿ ನೇರ ನೇಮಕಾತಿಗೊಂಡ IPS ಅಧಿಕಾರಿಗಳು ಮೂರೇ ಮೂರು ಜನ. ಇಡೀ ರಾಷ್ಟ್ರಕ್ಕೆ, ರಾಜ್ಯಕ್ಕೆ ಆಗದೆ ಹೋದರೂ ನನ್ನ ಮನೆಗೆ, ನನ್ನ ಊರಿಗೆ, ನನ್ನ ಬೀದಿಗೆ ಸ್ವಾಭಿಮಾನದಿಂದ ಬದುಕ್ತಕ್ಕಂಥ ವ್ಯಕ್ತಿಯನ್ನಾಗಿಸುವ ಸ್ಥಳ ನನ್ನ ಮನೆ ಆಯ್ತದೆ. ಮಹರ್ಷಿ ವಾಲ್ಮೀಕಿಯವರನ್ನ ಅಷ್ಟೊಂದು ಕೊಂಡಾಡುವ ನಾವು ನಮ್ಮವರಲ್ವೇ ಬರೆದವರು? ಇಡೀ ಜಗತ್ತಿಗೆ ಯಾವ ಮ್ಯಾಗ್ನಾ ಕಾರ್ಟಾನೂ ಇಲ್ಲ, ಯಾವ ಫ್ರೆಂಚ್ ರೆವಲ್ಯೂಷನ್ನೂ ಇಲ್ಲ, ಯಾವ ರಷ್ಯನ್ ರೆವಲ್ಯೂಷನ್ನೂ ಇಲ್ಲ, ಯಾವ ಅಮೇರಿಕನ್ ಫ್ರೀಡಮ್ ಫೈಟೂ ಇಲ್ಲ. ಇಡೀ ಜಗತ್ತು ಒಂದು ಮೊರದ ಪೊಟ್ರೆಯೊಳಗಿರ್ಬೇಕಾದ್ರೆ ಆದಿಕವಿ ಒಂದೇ ಒಂದು ವಾಕ್ಯದಲ್ಲಿ ಬದುಕನ್ನ ಕಟ್ಟಿಕೊಟ್ಟ ಕವಿ ರಾಮಾಯಣ ಯಾರನ್ನ ಪೂಜಿಸಲಾಯ್ತದೋ ಅಷ್ಟೊಂದು ವಿಜೃಂಭಣೆಯಿಂದ ಅವ್ರ ಮಕ್ಕಳಿಗೆ ಪಾಠ ಹೇಳಿಕೊಟ್ಟ ಮಹಾಗುರು ನಮ್ಮವರಲ್ವೇ? ನಾವು ಹಾಗಿದ್ರೆ ಓದ್ತಾ ಇದ್ದೀವಾ? ರಾಮಾಯಣವನ್ನ ನಾವು ಓದಿದೀವಾ? ಆ ಲವಕುಶ, ನಮ್ಮ ಶಬರಿಯ ಕತೆ, ಈ ಎಲ್ಲಾ ಮಹಾನ್ ಗ್ರಂಥಗಳು ಸತ್ಯಾಸತ್ಯತೆ ಬುದ್ಧಿವಂತರಿಗೆ ಬಿಟ್ಟು ಬಿಡೋಣ. ಧರ್ಮ, ದೇವರು ಮತ್ತೊಂದು ಅವ್ರು ಚರ್ಚೆ ಮಾಡ್ಲಿ. ಅದೊಂದು ದೊಡ್ಡ ಮರ ಇದ್ದಂಗೆ. ಆ ಮರದ ನೆರಳು, ಆ ಮರದ ಫಲ ಅನುಭವಿಸ್ಬೇಕಾದ್ರೆ ಆ ಮರದ ಗುಣ ನಮ್ಗೆ ಗೊತ್ತಿರ್ಬೇಕಲ್ವಾ? ಅದು ಯಾವ ಮರ, ಯಾವಾಗ ಹೂ ಬಿಡುತ್ತೆ, ಯಾವಾಗ ಕಾಯಿ ಆಯ್ತದೆ, ಯಾವಾಗ ಹಣ್ಣಾಗುತ್ತೆ. ನಾನು ಈ ದಾರಿಲಿ ಹೋಗ್ಬೇಕಾದ್ರೆ ಆ ಮರ ಸಿಕ್ಕರೆ ನಾನು ನೆರಳನ್ನ ವಿಶ್ರಾಂತಿಗೆ ತೆಗೆದುಕೊಳ್ಬೇಕಾ? ಆ ಅವಗಾಹನೆ ಬೇಕು ಅಂದ್ರೆ ನಮಗೆ ಜ್ಞಾನ ಬೇಕಲ್ಲ. ಹಿಂದೆ ಜಗತ್ತು ಒಂದ್ ವೇಳೆ ಹೌದು, ಒಂದ್ ವೇಳೆ ಈಗಲೂ ಕೂಡ ರಾಜಮನೆತನಗಳ ಆಳ್ವಿಕೆ ಇದ್ದಿದ್ರೆ, ರಾಜಮನೆತನದ ಆಳ್ವಿಕೆ ಹೇಗಿತ್ತು? ರಾಜಮನೆತನದ ಆಳ್ವಿಕೆ ಆವಾಗ ಹಿಂದೆ ಜಗತ್ತನ್ನು ಏನ್ ಆಳ್ತಾ ಇತ್ತು? ಖಡ್ಗ. ಒಂದು ಸೈನ್ಯ ಕಟ್ಟದ, ಕತ್ತಿ ಗುರಾಣಿಗಳನ್ನ ಕೈಗಿಟ್ಟ, ಬೌಂಡ್ರಿ ಫಿಕ್ಸ್ ಮಾಡ್ದ. ಈ ಬೌಂಡ್ರಿ ದಾಟ ಬಂದ್ರೆ ಯುದ್ಧ, ನಾನ್ ನಿನ್ನ ರಾಜ್ಯದ ಮೇಲೆ ದಂಡೆತ್ತಿ ಬಂದು ಸೋಲ್ಸಿದ್ರೆ ನೀನ್ ನನ್ನ ಸಾಮಂತ. ಇದೇ ತಾನೇ ರೂಲ್ ಇದ್ದಿದ್ದು, ಇದೇ ಅಲ್ವೇ ರೂಲ್ ಇದ್ದಿದ್ದು. ಮದಕರಿ ನಾಯಕರು ಸುಮಾರು 34 ಜನ 400 ವರ್ಷಗಳ ಕಾಲ ಚಿತ್ರದುರ್ಗದ ಸಾಮ್ರಾಜ್ಯದಲ್ಲಿ ಆರಂಭವಾದ ಗಂಡುಗಲಿ ನಡೀತಿತ್ತು. ನನಗಿನ್ನೂ ನೆನಪಿದೆ, ನಮ್ಮೂರು, ನನ್ನ ಅಜ್ಜಿ ಊರು ಸೊರಟೂರು, ಮರಾಠರ ಪ್ರಾಂತ್ಯಕ್ಕೆ ಒಳಪಟ್ಟಿತ್ತು. ಸಿಗ್ಗಾವಿ ಅಂತ ಬರ್ತದೆ ಹಾವೇರಿ ಜಿಲ್ಲೆ. ಮೈಸೂರು ಸಾಮ್ರಾಜ್ಯದೊಂದಿಗೆ ಮದಕರಿ ನಾಯಕರು ಜೊತೆ ಸೇರಿ ಮರಾಠರನ್ನ ಸೋಲಿಸಬೇಕಾದ್ರೆ ನಾಯಕರ ಪೌರುಷ ಹೇಗಿತ್ತು ಅಂದ್ರೆ, ಬಿಚ್ಚುಗತ್ತಿ ಭರಮಣ್ಣ ನಾಯಕ, BL ವೇಣೂರವರು ಬರೆದಿರ್ತಕ್ಕಂಥ ಕಾದಂಬರಿ, ಇವೆಲ್ಲ ನಮ್ಮ ಆಸ್ತಿಗಳು. ಮನೆಯಲ್ಲಿ ನೀವು ಇಡಬೇಕಾದ ಪುಸ್ತಕಗಳು, ಓದಬೇಕಾದ ಪುಸ್ತಕಗಳು. ಮನೆಯಲ್ಲಿ 3-4 ಜನ ಮಕ್ಕಳಿದ್ರೆ ಪ್ರತಿ ರಾತ್ರಿ ಮಲಗುವ ಮೊದಲು ಒಂದೊಂದು ಕತೆ ಹೇಳಬೇಕಾದ ಕತೆಗಳು, ಇಂಥವರ ರಕ್ತ ನಿನ್ನಲ್ಲಿ ಹರಿತಾ ಇದೆ ಅಂತ ಹೇಳಬೇಕಾದ ಕತೆಗಳು. ಹೆಂಗ್ ಯುದ್ಧ ಮಾಡ್ತಿದ್ರಂತಂದ್ರೆ, ಮದಕರಿ ನಾಯಕರು ಕೂತಿದ್ರೆ, ಏ ಯುದ್ಧ ಅಂದ್ರೆ ನಿನಗೆ ತೋರಿಸ್ಬೇಕಾ ನಾನು? ಅವಾಗ ಒಂದೊಂದು ರುಂಡಕ್ಕೆ ಒಂದೊಂದು ಚಿನ್ನದ ನಾಣ್ಯಗಳನ್ನ ಘೋಷಿಸ್ತಾರಂತೆ. ಎಷ್ಟೊಂದು ಪೌರುಷ ಇತ್ತು ಅಂತಂದ್ರೆ ಮದಕರಿ ನಾಯಕರ ಸೈನಿಕರಲ್ಲಿ ಈ ಎರಡು ಕೈಯಲ್ಲಿ ಮೂರು ಮೂರು ರುಂಡಗಳು, ಹಲ್ಲಲ್ಲಿ ಕಚ್ಚಿ ಎರಡೆರಡು ತಲೆಗಳನ್ನು ತರ್ತಿದ್ರಂತೆ. ಒಂದು ರುಂಡ ಬಿದ್ರೆ ಸಾಕು ಕೊಡ್ತೀವಿ ಅಂತ. ಆ ಕಾಲಕ್ಕೆ ಆ ನಿಯಮಗಳಿಗೆ ಅದು ಅಂದಿನ ನಾಣ್ಯ, ಚಲಾವಣೆಯಲ್ಲಿದ್ದ ನಾಣ್ಯ ತೋಲ್ಬಳ ಕತ್ತಿ. ಅಂತ ಪೌರುಷ. ಕಾಲ ಬದಲಾಯಿತು. ಮದಕರಿ ನಾಯಕನಲ್ಲಿದ್ದ ಅತಿಯಾದ ಉದಾರ ಗುಣವೇ ಅವರು ಮಾಡಿದ ಕುತಂತ್ರಕ್ಕೆ ಶರಣಾಗಲಾಗ್ಲಿಕ್ಕೆ ಕರೆದ್ಬಿಟ್ಟು ಸೆರೆಮಾಸ ಮಾಡಿ ತಲೆ ಮೇಲೆ ಎಲ್ಲ ಮುಳ್ಳಿನ ಆ ಕಿರೀಟ ಮಾಡಿ ಕೈ ಮೂಲಕ ಎಳ್ಕೊಂಡು ಹೋಗಿ ಒಂದ ನಡುಗಡ್ಡೆಯಲ್ಲಿಟ್ಟು ವಿಷ ಹಾಕಿ ಕೊಂದು ಚಿಕ್ಕ ಎರಡು ಮಕ್ಕಳು, ಅವಳಿ ಜವಳಿ ಸಿಕ್ಕ ಮಕ್ಕಳನ್ನ ಸಿಕ್ಕ ಕಡೆನೆ ನೇಣ ಹಾಕಿ ಕರಿನಾಗರ ಚಿಕ್ಕ ಮಕ್ಕಳು ಅಂತ ಬಿಟ್ಬಿಟ್ರೆ ನಾಳೆ ದೊಡ್ಡವರಾಯ್ತಾರೆ ಕಣಯ್ಯ ಅಂತ ಹೇಳಿ ನೇಣ ಹಾಕಿದ ಕಾಲ ಆಯ್ತಾ. ಅಲ್ಲಿಗೊಂದು ಇತಿಹಾಸ ಸಮಾಪ್ತಿ ಆಯ್ತಲ್ಲ. ಈಗ ನಮ್ಮ ಚಲಾವಣೆಯ ನಾಣ್ಯ ಏನಾಗಿರ್ಬೇಕು ಆಗಿದ್ರೆ, ಕತ್ತಿ ಗುರಾಣಿಗಳಿಂದ ನಡೀತದ?
ಅಂದು ಖಡ್ಗ ಜಗತ್ತನ್ನಾಳ್ತಾ ಇದ್ರೆ ಇಂದು ಈ ಪೆನ್ನು ಜಗತ್ತನ್ನಾಳ್ತಾ ಇದೆ. ಅವತ್ತು ತೋಳ್ಬಲಕ್ಕೆ ಕಿಮ್ಮತ್ತಿದ್ರೆ ಈ ಬುದ್ಧಿಗೆ ಕಿಮ್ಮತ್ತಿದೆ. 75 ವರ್ಷದ ಸ್ವತಂತ್ರ ಭಾರತದ ಇತಿಹಾಸದಲ್ಲಿ, 50 ವರ್ಷ ತುಂಬಿದ ನಮ್ಮ ಸುವರ್ಣ karnataka ದಲ್ಲಿ, ಹಾಗಿದ್ರೆ ಶೈಕ್ಷಣಿಕ, ಸಾಂಸ್ಕೃತಿಕ, ಆರ್ಥಿಕ, ರಾಜಕೀಯ ಈ ರಂಗಗಳಲ್ಲಿ ಅಚ್ಚಳಿಯದೆ ಹೆಗ್ಗುರುತು ಮೂಡಿಸಿದ ನಮ್ಮ ಪಾಲೆಷ್ಟೋ. ಈ ಹಬ್ಬ, ಈ ಹರಿದಿನ ನಾಲ್ಕು ಜನ ಕಲಿತವರು ಕೂತಾಗ ನಮಗ ಆಹಾರವಾಗಬೇಕಾದ ವಸ್ತು ವಿಷಯಗಳಿದು. ಗತವೈಭವ ಬಹಳ ಚೆನ್ನಾಗಿತ್ತು. ನಾವು ಆದಿ ಕವಿಯ ಕುಲದವರು. ಸೊ what? ಇಡೀ ಒಂದು ನಮ್ಮ ಯಾವುದೋ ಒಂದು ಮಠಕ್ಕೆ ಸಾವಿರಾರು ಎಕರೆ ಇಲ್ಲೆಲ್ಲ ಜಾಲಹಳ್ಳಿ ಹತ್ರ ಕೊಟ್ಟವ್ರೆ. ಅದನ್ನು ಕೊಟ್ಟವರು ಪರವಾಗಿಲ್ಲ. ಗತವೈಭವದ ಶ್ರೀಮಂತಿಕೆಯನ್ನು ನೆನೆದು ವರ್ತಮಾನವನ್ನ ಕಡು ಬಡತನ ಅಜ್ಞಾನದಲ್ಲಿ ಕಳೆಯುವುದು ಎಷ್ಟರ ಮಟ್ಟಿಗೆ ಸಮಂಜಸ? ಇದನ್ನು ತಾಯಂದಿರ ಆಲೋಚನೆ ಮಾಡಬೇಕು. ಯಾರಲ್ಲಿ ಬದಲಾವಣೆ ತರುವ ಕೆಚ್ಚದೆ ಇದೆ, ಹುಮ್ಮಸ್ಸಿದೆ, ನಾವು ಚೆನ್ನಾಗಿರ್ಬೇಕು ಅಂತ ಬಯಸುವ ಮನಸ್ಥಿತಿ ಇದೆ, ಅವರ ಆಲೋಚನೆ ಮಾಡಬೇಕು. 75 ವರ್ಷಗಳ ಇತಿಹಾಸದಲ್ಲಿ karnataka ದ ಸಿವಿಲ್ ಸರ್ವೆಂಟ್ಸ್, IAS, IPS ಅಧಿಕಾರಿಗಳಲ್ಲಿ ನೇರ ನೇಮಕಾತಿಗೊಂಡ IPS ಅಧಿಕಾರಿಗಳು ಮೂರೇ ಮೂರು ಜನ. ಬಳ್ಳಾರಿ ದಯಾನಂದ್ ಸಾಹೇಬ್ರು ಇಂದಿನ ಕಮಿಷನರ್, ನೀಲಗುಂದದ ಪುಟ್ಟ ಗ್ರಾಮದಿಂದ ಬರೋ ದ್ಯಾಮಪ್ಪನ ಮಗ ನಾನು, ನಮ್ಮ ಇನ್ನೊಬ್ರು ರಾಧಿಕಾ, ನೇರ ನೇಮಕಾತಿ ಹೊಂದಿದವರು. ಇದು ಖುಷಿ ಪಡುವ, ಚಪ್ಪಾಳೆ ತಟ್ಟುವ ವಿಚಾರವೇ ಅಲ್ಲ. ಇದ್ದ ಹುದ್ದೆಗಳಿಗೆ ಅಭ್ಯರ್ಥಿಗಳು ಸಿಗಲ್ಲ. ನಾವು ಯಾವುದೋ ಒಂದು ನಿನ್ನೆ ಒಂದೇನೋ ಪ್ರಮೋಷನ್ ಕೊಡ್ತಾ ಇದ್ವಿ. ಬ್ಯಾಕ್ಲಾಗ್ ಹುದ್ದೆಗಳಲ್ಲಿ, ಜಿಲ್ಲಾ ಮಟ್ಟದ ಅಧಿಕಾರಿಗಳಲ್ಲಿ ಹುದ್ದೆ ಇದೆ, ಅಭ್ಯರ್ಥಿ ಇಲ್ಲ. ಹುದ್ದೆಯುಂಟು, ಅಭ್ಯರ್ಥಿಗಳಿಲ್ಲ.
ಹಾಗಿದ್ರೆ ಕೆಚ್ಚದೆ ಜ್ಞಾನ, ಸಂಸ್ಕೃತಿ, ಪೌರುಷ, ಸ್ವಾಭಿಮಾನ, ನಾಡು ಕಟ್ಟುವ ವ್ಯಕ್ತಿಗಳು ಅಂತ ಹೇಳಿಕೊಳ್ಳೋ ನಾವು, ನಮ್ಮ ಸಣ್ಣ ಇಲಾಖೆ ಫೈರ್ ಅಂಡ್ ಎಮರ್ಜೆನ್ಸಿ ಸರ್ವಿಸಸ್, ಅಗ್ನಿಶಾಮಕ ಮತ್ತು ತುರ್ತು ಸೇವೆ, ಅಲ್ಲಿ ಇರ್ತಕ್ಕಂಥ 6 ಹುದ್ದೆಗಳಿಗೆ ವ್ಯಕ್ತಿಗಳೇ ಇಲ್ಲ ಅಂತಂದ್ರೆ ವಿಚಾರ ಮಾಡಬೇಕಾದ ವಿಚಾರ. ಇದಷ್ಟೇ ಅಲ್ಲ, IAS ಅಲ್ಲೂ ಅಷ್ಟೇ. ಕುಮಾರ್ ನಾಯಕ್ ಸಾಹೇಬ್ರು, ಮಂಜುಳಾ ಮೇಡಮ್ ಬಿಟ್ರೆ ಯಾರಿದ್ದಾರೆ? ಕುಮಾರ್ ನಾಯಕ್ ಸಾಹೇಬ್ ರಿಟೈರ್ಡ್ ಆದ್ರು, ಇನ್ನೊಂದಿಬ್ರು 3 ಜನ ಹೊಸದಾಗಿ ಬಂದಿದ್ದಾರೆ, karnataka ದಿಂದ ಬಂದವ್ರನ್ನ ಹೇಳ್ತೆ. ಹಾಗಿದ್ರೆ ಹಿಂದೆ ಕೋಟೆ ಕೊತ್ತಲಗಳನ್ನ ಕಟ್ಟಿ ಮಲಬಾರ್ ಕೋಸ್ಟಿಂದ ಹಿಡಿದು ದೇವನಹಳ್ಳಿಯವರೆಗೆ ಸಾಮ್ರಾಜ್ಯ ಇಡೀ ಜಗತ್ತೇ ನಿಬ್ಬೆರಗಾಗ್ತಕ್ಕಂಥ ಒಂದು ಮಹಾನ್ ಕಾವ್ಯವನ್ನು ಕೊಟ್ಟ ಮಹಾನ್ ವ್ಯಕ್ತಿ. ಪ್ರತಿ ಮನೆ ಮನೆಯಲ್ಲೂ ಒಬ್ಬ ನಾಯಕ ಹುಟ್ಟಬೇಕು. 10 ಲಕ್ಷ ಕುಟುಂಬಗಳಲ್ವೇ, 3 ಜನ ಮಕ್ಕಳಲ್ವೇ, ಇಡೀ ರಾಷ್ಟ್ರಕ್ಕೆ ರಾಜ್ಯಕ್ಕೆ ಆಗದೆ ಹೋದರೂ ನನ್ನ ಮನೆಗೆ, ನನ್ನ ಊರಿಗೆ, ನನ್ನ ಬೀದಿಗೆ ಸ್ವಾಭಿಮಾನದಿಂದ ಬದುಕ್ತಕ್ಕಂಥ ವ್ಯಕ್ತಿಯನ್ನಾಗಿಸುವ ಸ್ಥಳ ನನ್ನ ಮನೆ ಆಯ್ತದೆ ಅನ್ನೋ ಯಾಗ ಮನೆಯಲ್ಲ ಆರಂಭ ಆಗ್ಬೇಕು. ಸ್ವಾತಂತ್ರ್ಯ ಅಂದ್ರೆ ಕೇವಲ ರಾಜಕೀಯ ಸ್ವಾತಂತ್ರ್ಯ ಸ್ವಾತಂತ್ರ್ಯ ಅಲ್ಲ. ಎಲ್ಲಿಯವರೆಗೆ ಈ ರಾಷ್ಟ್ರದ ಪ್ರತಿಯೊಬ್ಬ ಪ್ರಜೆಗೆ ಆರ್ಥಿಕ ಸ್ವಾತಂತ್ರ್ಯ ಸಿಗುವುದಿಲ್ಲವೋ, ಸಾಮಾಜಿಕ ಸ್ವಾತಂತ್ರ್ಯ ಸಿಗುವುದಿಲ್ಲವೋ, ಸಾಂಸ್ಕೃತಿಕವಾಗಿ ತನ್ನ ಸಂಸ್ಕೃತಿಯನ್ನು ಬಿಂಬಿಸ್ಕೊಳ್ತಕ್ಕಂಥ ಸ್ವಾತಂತ್ರ್ಯ ಸಿಗುವುದಿಲ್ಲವೋ, ಅಲ್ಲಿಯವರೆಗೆ ರಾಜಕೀಯ ಸ್ವಾತಂತ್ರ್ಯಕ್ಕೆ ಅರ್ಥ ಶೂನ್ಯ ಅಂತ ಹೇಳಿದವರು ಬಾಬಾ ಸಾಹೇಬ್ ಅಂಬೇಡ್ಕರ್ರು. ನಮಗೆಲ್ಲ ಆಗಿದ್ರೆ ಆರ್ಥಿಕ ಸ್ವಾತಂತ್ರ್ಯ ಸಿಕ್ಕಿದೆಯಾ? ಊರಲ್ಲಿ ಒಂದು ಒಳ್ಳೆ ಮನೆ ಹಾಕಿದ್ರೆ ಸಾಕು, ಊರಲ್ಲಿರೋರ್ದು ಎಲ್ಲಾ ಕಣ್ ಕೆಂಪಾಯ್ತದೆ. ಇವನು ಮಗ ಹೆಂಗ್ ಉದ್ಧಾರ ಆದ? ಊರ್ ಬಡವನ ಹೆಂಡತಿ ಬಸರಾಗಂಗಿಲ್ಲ. ಇದೇನಿದು ಲೆಕ್ಕ? ಅವರವರ ಮಕ್ಕಳುಗಳಷ್ಟೇ ಬೆಳಿಬೇಕಾ? ಬಡವರ ಮಕ್ಕಳು ಬೆಳಿಲೇಬಾರ್ದಾ? ಒಳ್ಳೆ ಬಟ್ಟೆ ಹಾಕ್ಲೇಬಾರ್ದಾ? ಒಳ್ಳೆ ಹುದ್ದೆ ಅಲಂಕರಿಸಲೇಬಾರ್ದಾ? ಅಯ್ಯೋ ದೇವ್ರೆ, 21ನೇ ಶತಮಾನ, ಡೆಮಾಕ್ರಸಿ, ಪ್ರಜಾಪ್ರಭುತ್ವ ಅಂತ ಹೇಳುವ ಕಾಲದಲ್ಲಿ ಈ ವಾತಾವರಣವೂ ಇದೆ, ಇದಿರುತ್ತೆ, ಬೇಜಾರು ಪಟ್ಕೊಳ್ಳೋ ಅವಶ್ಯಕತೆ ಇಲ್ಲ. ಎಷ್ಟು ದೊಡ್ಡ ದೊಡ್ಡ ಸವಾಲುಗಳೋ ಅಷ್ಟು ದೊಡ್ಡ ದೊಡ್ಡ ಸಾಧನೆ ಮಾಡಲಿಕ್ಕಿರುವ ಅವಕಾಶಗಳು ಅಂತ ಭಾವಿಸ್ಬೇಕು.